ಯಾರ ಮೇಲೆ ಇಡಲಿ ಸವಾಸ, ಕಲ್ಲಾಗಿ ಹೋಯಿತೋ ಮನಸ.
ಮಗನ ಹಡದಳ ಕಾಸ ಎಲ್ಲರೊಳಗ ಪಾಸ. ಏ ಲೋಕದ ಋಣ ತೀರಸಿ
ಏನ್ ಮಾಡ್ಯದೆ ಪಿನ್ ಮಾಡ್ಯದು?
ಶೇರನು ಕೈಲಾಸ.
ಶಿವನೇ ಲೋಕದ ಋಣ ತೀರಸಿ ಶೇರ್ಯನ ಕೈಲಾಸ.
ಲೋಕದ ಋಣ ತೀರಸಿ ಶೇರ್ಯನು ಕೈಲಾಸ. ಏ ಹಗಲು ಇರಳು ತಾಯಿ ನೀಲಮ್ಮ ಮಾಡ್ತಳ ಕುಸಿನ ಧ್ಯಾಸಾರ.
ರಾತ್ರಿ ಹಗಲ ತಾಯಿ ನೀಲಮ್ಮ ಮಾಡ್ತಾಳ ಮಗನ ಧ್ಯಾಸ.
ಯಾರ ಮೇಲೆ ಇಡಲಿ ಸವಾಸ ಕಲ್ಲಾಗಿ ಹೋಯ್ತು.
ಹೋಯಿತೋ ಮನಸ.
ಯಾರ ಮೇಲೆ ಇಡಲಿ ಸವಾಸ ಕಲ್ಲಾಗಿ ಹೋಯ್ತೋ ಮನಸ.
ನೀಲಮ್ಮ ತಳ ಎಲ್ಲಿ ಹೋದೆ ಕೋಸ, ನನ್ನ ಕುಡಿಯಾಗಿ ಹೋಯ್ತು ನಾಶ.
ನೀಲಮಂತಳ ಎಲ್ಲಿ ಹೋದ ಕೋಸ, ನಲ್ಲ ಕುಡಿಯಾಗಿ ಹೋಯ್ತು ನಾಶ.
ಯಾರ ಮೇಲೆ ಇಡಲಿ ಸವಾಸ, ಕಲ್ಲಾಗಿ ಹೋಯ್ತೋ ಮನಸ. ಯಾರ ಮೇಲೆ ಇಡಲಿ ಸವಾಸ, ಕಲ್ಲಾಗಿ ಹೋಯ್ತೋ ಮನಸ.
ಮೊದಲೇ ತಾಯಿಗೆ ಬಿದ್ದಿತ್ತು ಕನಸ, ಬಡತನೆಂಬುದು ಬಾಳ ಹೊಲಸ. ಏ ತಾಯಿ ನಿಲ ಮಾಡವಿಗೆ ಹೋಗಿ ಏ ಮಾಡ್ತಿಳಡವಿ ಕೆಲಸ.
ನನ್ನ ತಾಯಿ ನಿಲ ಮಾಡವಿಗೆ ಹೋಗಿ
ಏನ್ ಮಾಡ್ಯಾಳ?
ಮಾಡ್ತಿಳಡವಿ ಕೆಲಸ.
ಏ ಎಲ್ಲರ ಜೋಡಿ ಊಟ ಮಾಡುವಾಗ ತುತ್ತ ಹತ್ಯದು ಎಂಗಳೈಸ.
ಎಲ್ಲರ ಜೋಡಿ ಊಟ ಮಾಡುವಾಗ ತುತ್ತ ಹತ್ಯದು ಹಿಂಗಳ ವಿಷ.
ಯಾರ ಮೇಲೆ ಇಡಲಿ ಸವಾಸ ಕಲ್ಲಾಗಿ
ಹೋಯಿತೋ ಮನಸ.
ಯಾರ ಮೇಲೆ ಇಡಲಿ ಸವಾಸ ಕಲ್ಲಾಗಿ ಹೋಯ್ತೋ ಮನಸ.
ನೀಲಮ ತಳೆಯಲ್ಲಿ ಹರಿಕೋಸ ನನ್ನ ಕೊಡೆ ಆಗಿ ಹೋಯ್ತು ನಾಶ. ನೀಲಮ ತಳೆಯಲ್ಲಿ ಹರಿಕೋಸ ನನ್ನ ಕೊಡೆ ಆಗಿ ಹೋಯ್ತು ನಾಶ. ಯಾರ ಮೇಲೆ ಇಡಲಿ ಸವಾಸ ಕಲ್ಲಾಗಿ ಹೋಯ್ತೋ ಮನಸ. ಯಾರ ಮೇಲೆ ಇಡಲಿ
ಸವಾಸ ಕಲ್ಲಾಗಿ ಹೋಯ್ತೋ ಮನಸ.
ಮಾಡ್ತಿಳಡವಿ ಕೆಲಸ ಮಾಡ್ತಿಳಡವಿ ಕೆಲಸ
ಏನಾತು?
ಏನಾಗ್ರ ಮಾಡನು ಮೋಸ. ಏ ಮಗ ಮಗವಿನ ಚಿಂತಿ ಒಳಗ ಏ ಮನಿಗಳೇಳ
ದಿವಸ.
ಏ ಯೋಗಿಯ ಮುಗಿ ಗುಡ್ಡದ ಮ್ಯಾಲ ಮಾಡನಪ್ಪ ವಾಸ.
ಸಾಧುವ ಮುಗಿ ಗುಡ್ಡದ ಮ್ಯಾಲ ಮಾಡ್ಯನ ಪವಾಸ.
ಯಾರ ಮೇಲೆ
ಇಡಲಿ ಸವಾಸ ಕಲ್ಲಾಗಿ ಹೋಯಿತೋ ಮನಸ.
ಯಾರ ಮೇಲೆ ಇಡಲಿ ಸವಾಸ ಕಲ್ಲಾಗಿ ಹೋಯ್ತೋ ಮನಸ.
ನೀಲಮ ತಳೆಯಲ್ಲಿ ಹೋದಿ ಕೋಸ ನನ್ನ ಕೊಡೆಯಾಗಿ ಹೋಯ್ತು ನಾಶ. ನೀಲಮ ತಳೆಯಲ್ಲಿ ಹೋದಿ ಕೋಸ ನನ್ನ ಕೊಡೆಯಾಗಿ ಹೋಯ್ತು ನಾಶ. ಯಾರ ಮೇಲೆ ಇಡಲಿ ಸವಾಸ ಕಲ್ಲಾಗಿ ಹೋಯ್ತೋ ಮನಸ. ಯಾರ ಮೇಲೆ ಇಡಲಿ ಸವಾಸ ಕಲ್ಲಾಗಿ ಹೋಯ್ತೋ ಮನಸ.
ಏ ತೊಟ್ಟು ಜಂಗಮ ವೇಷ
ಏನ್ ಮಾಡ್ತಾನೆ?
ಏ ಮಾಡುತ್ ನಡೆದ ಪ್ರವಾಸ. ಏ ನೀಲಮ್ನ ಮನೆ ಮುಂದ ನಿತ್ತು ಭಿಕ್ಷಾ ಏ ಬೇಡನು ಸೋಮರ ದಿವಸ.
ಹೌದು. ನನ್ನಪ್ಪ ನೀಲಮ್ಮನ ಮನೆ ಮುಂದೆ ನಿಲ್ತು ಭಿಕ್ಷಾ ಬೇಡನ ಸೋಮಾರ ದಿವಸ.
ಏನ್ ಮಾಡ್ಯಾನ?
ಏ ಹೊಟ್ಟಿ ಶರೀರ ಎಟ್ಟೇನ ಮಾಡಲಂತ ಕುಡಿಲಕ್ನೆ ತಳ್ಳೋ ತಾಯಿ ಸಾ.
ಹುಟ್ಟಿ ಶರೀರ ಎಟ್ಟೆನ್ನ ಮಾಡಲಂತ ಕುಡಿಲಕ್ನಿ ತಾಳು ತಾಯಿ ವಿಷ.
ಯಾರ ಮೇಲೆ
ಇಡಲಿ ಸವಾಸ ಕಲ್ಲಾಗಿ ಹೋಯಿತೋ ಮನಸ.
ಯಾರ ಮೇಲೆ ಇಡಲಿ ಸವಾಸ ಕಲ್ಲಾಗಿ ಹೋಯ್ತೋ ಮನಸ.
ನೀಲಮ ತಳೆಯಲ್ಲಿ ಹೋದೆ ಕೋಸ ನನ್ನ ಕುಡಿಯಾಗಿ ಹೋಯ್ತು ನಾಶ. ನೀಲಮ ತಳೆಯಲ್ಲಿ ಹೋದೆ ಕೋಸ ನನ್ನ ಕುಡಿಯಾಗಿ ಹೋಯ್ತು ನಾಶ. ಯಾರ ಮೇಲೆ ಇಡಲು ಸವಾಸ
ಕಲ್ಲಾಗಿ ಹೋಯ್ತೋ ಮನಸ. ಯಾರ ಮೇಲೆ ಇಡಲಿ ಸವಾಸ ಕಲ್ಲಾಗಿ ಹೋಯ್ತೋ ಮನಸ.
ಏಳ ದಿವಸ ಇದ್ದಳು ಉಪವಾಸ. ಏಳ ದಿವಸ ಇದ್ದಳು ಉಪವಾಸ, ಹೊಟ್ಟೆ ನಡೆದ ತ್ರಾಸ. ಏ ಅಡಿಗೆ ಮಾಡು ಊಟ ಮಾಡಿ ಏ ಕೊಟ್ಟ ಹೊತ್ತಿನಿ ನಿನ್ನ ಕೂಸ.
ನೀಲಮ್ಮ ಅಡಗೆ ಮಾಡು ಊಟ ಮಾಡಿ ಕೊಟ್ಟ ಹೋಗ್ತೀನಿ ನಿನ್ನ ಕೋಸ.
ಏ ಎಟ್ಟ ಶಬ್ದ ಕೇಳಿ ನೀಲಮ ಮನದಾಗಗಳು ಹೌಸ.
ಎಷ್ಟು ಶಬ್ದ ಕೇಳಿ ನೀಲಮ್ಮ ಮನದಾಗ ಗೆಳು ಹೌಸ.
ಯಾರ ಮೇಲೆ
ಇಡಲಿ ಸವಾಸ ಕಲ್ಲಾಗಿ ಹೋಯಿತೋ ಮನಸ.
ಯಾರ ಮೇಲೆ ಇಡಲಿ ಸವಾಸ ಕಲ್ಲಾಗಿ ಹೋಯ್ತೋ ಮನಸ.
ನೀಲಮ ತಳೆಯಲ್ಲಿ ಹೊದೆ ಕೋಸ ನನ್ನ ಕುಡಿಯಾಗಿ ಹೋಯ್ತು ನಾಶ. ನೀಲಮ ತಳೆಯಲ್ಲಿ ಹೊದೆ ಕೋಸ ನನ್ನ ಕುಡಿಯಾಗಿ ಹೋಯ್ತು ನಾಶ. ಯಾರ ಮೇಲೆ ಇಡಲು ಸವಾಸ ಕಲ್ಲಾಗಿ ಹೋಯಿತೋ ಮನಸ. ಯಾರ ಮೇಲೆ ಇಡಲು ಸವಾಸ
ಕಲ್ಲಾಗಿ ಹೋಯ್ತೋ ಮನಸ.
ಏ ಮಾಡಿ ನಿಡಳ ಪಾಯಿಸ ಮಗ ಬಂದ ದಿವಸ. ಏ ಕಂದನು ಕರ್ಕೊಂಡು ಊಟ ಮಾಡಿ ಏ ಕೊಟ್ಟ ಹೋದ ಉಪದೇಶ.
ನನ್ನಪ್ಪ ಕಂದನ ಕರ್ಕೊಂಡು ಊಟ ಮಾಡಿ ಕೊಟ್ಟ ಹೋದ ಉಪದೇಶ.
ಏನ್ ಮಾಡಿದ? ಏ ಅಲ್ಲಿ ದಿಂದೆ ತಾಯಿ ನೀಲಮ ಸಿದ್ಧರ್ದು ಮಾಡ್ಯಾಳು ವಾಸ.
ಅಲ್ಲಿ ದಿಲ್ದೆ ತಾಯಿ ನೀಲಮ್ಮ ಸಿದ್ಧರ್ದು ಮಾಡ್ಯಾಳ ಧ್ಯಾಸ.
ಯಾರ ಮೇಲೆ
ಇಡಲಿ ಸವಾಸ ಕಲ್ಲಾಗಿ ಹೋಯಿತೋ ಮನಸ.
ಯಾರ ಮೇಲೆ ಇಡಲಿ ಸವಾಸ ಕಲ್ಲಾಗಿ ಹೋಯ್ತೋ ಮನಸ.
ನೀಲಮ ತಳೆಯಲ್ಲಿ ಹೊದಿಕೋಸ ನನ್ನ ಕುಡಿಯಾಗಿ ಹೋಯ್ತು ನಾಶ. ನೀಲಮ ತಳೆಯಲ್ಲಿ ಹೊದಿಕೋಸ ನನ್ನ ಕುಡಿಯಾಗಿ ಹೋಯ್ತು ನಾಶ. ಯಾರ ಮೇಲೆ ಇಡಲಿ ಸವಾಸ ಕಲ್ಲಾಗಿ ಹೋಯಿತೋ ಮನಸ. ಯಾರ ಮೇಲೆ ಇಡಲಿ ಸವಾಸ ಕಲ್ಲಾಗಿ ಹೋಯಿತೋ ಮನಸ.
ಏ ದುಷ್ಟರ್ದು ಮಾಡನು ನಾಸ. ಏ ದುಷ್ಟರ್ದು ಮಾಡನು ನಾಸ, ಭಕ್ತರಿಗಾದ ಕೈವಾಸ. ಏ ಭಕ್ತಿ ಇಟ್ಟು ದುಡುದವರಲ್ಲಿ ಏ ದುಡುದು ಆಗ್ಯನು ಪಾಸ.
ನನ್ನಪ್ಪ ಭಕ್ತಿ ಇಟ್ಟು ದುಡಿದವರಲ್ಲಿ ದುಡಿದು ಅಗೆನು ಪಾಸ.
ಏ ಗುರುವ ಮದ್ಗೊಂಡ ಏ ಮನೆಮಿ ಮದ್ಗೊಂಡ ಕವಿ ಮಾಡಿ ತಿರಿಸಿ ತಿರುಗ್ಯಾನಪ್ಪ ದೇಶ.
ಮನಮಿ ಮಲ್ಗೊಂಡ ಕವಿ ಮಾಡಿ ತಿಳಿಸಿ ತಿರುಗ್ಯನಪ್ಪ ದೇಶ.
ಯಾರ ಮೇಲೆ
ಇಡಲಿ ಸವಾಸ ಕಲ್ಲಾಗಿ ಹೋಯಿತೋ ಮನಸ.
ಯಾರ ಮೇಲೆ ಇಡಲಿ ಸವಾಸ ಕಲ್ಲಾಗಿ ಹೋಯ್ತೋ ಮನಸ.
ನೀಲಮ ತಳೆಯಲ್ಲಿ ಹೊದಿಕೋಸ ನನ್ನ ಕುಡಿಯಾಗಿ ಹೋಯ್ತು ನಾಶ. ನೀಲಮ ತಳೆಯಲ್ಲಿ ಹೊದಿಕೋಸ ನನ್ನ ಕುಡಿಯಾಗಿ ಹೋಯ್ತು ನಾಶ. ಯಾರ ಮೇಲೆ ಇಡಲಿ ಸವಾಸ ಕಲ್ಲಾಗಿ ಹೋಯಿತೋ ಮನಸ. ಯಾರ ಮೇಲೆ ಇಡಲಿ ಸವಾಸ ಕಲ್ಲಾಗಿ ಹೋಯಿತೋ ಮನಸ.